ನಮಸ್ಕಾರ ಮಕ್ಕಳೇ, ನಾವು ನಿನ್ನೆಯ ತರಗತಿಯಲ್ಲಿ ಗುಣಿತಾಕ್ಷರಗಳಲ್ಲಿ ತಲೆಕಟ್ಟು, ದೀರ್ಘ, ಗುಡಿಸು, ಗುಡಿಸಿನ ದೀರ್ಘ ಈ ನಾಲ್ಕು ಗುಣಿತಾಕ್ಷರಗಳನ್ನು ಕಲ್ತಿದ್ದೀವಿ ಅಲ್ವಾ? ಓಕೆ, ಇಂದಿನ ತರಗತಿಯಲ್ಲಿ ನಾವು ಗುಣಿತಾಕ್ಷರಗಳು ಭಾಗ 2 ಕಲಿತಾ ಹೋಗೋಣ. ಅದರಲ್ಲಿ ಕೊಂಬು, ಕೊಂಬಿನಿಳಿ, ವಟ್ರಸುಳಿ ಈ ಮೂರನ್ನು ಕಲಿತ್ಕೊಳ್ಳೋಣ. ಓಕೆ ಮಕ್ಕಳೇ, ಪುಟ ಸಂಖ್ಯೆ 11 ನೀವು ಓಪನ್ ಮಾಡಿ ಅದರಲ್ಲಿ ಆ ಮೇನನ್ನು ನೋಡಿ ಚಿತ್ರ ತೋರಿಸಿ ಪದ ಹೇಳಿಸಿ ಅಂತ ಇದೆ ಅಲ್ವಾ? ನೀವು ಪದಗಳನ್ನು ಮೊದಲನೇ ಚಿತ್ರದಲ್ಲಿ ಏನು ಕೊಟ್ಟಿದ್ದಾರೆ ಹೇಳಿ ಮಕ್ಕಳೇ. ವೆರಿ ಗುಡ್, ಹುಲಿ. ಎರಡನೇ ಚಿತ್ರ. ಓಕೆ, ಮೂರನೇ ಚಿತ್ರ. ಓಕೆ, ಈಗ ಆ ಮೇನ್ ಕೆಳಗಡೆ ಮೇನನ್ನು ನೋಡಿ ಮಕ್ಕಳೇ. ನಾನು ಇಲ್ಲಿ ಕೊಂಬು, ಕೊಂಬಿಗೆ ಸಂಬಂಧಪಟ್ಟಿರೋ ಪದಗಳನ್ನು, ಆ ಗುಣಿತಾಕ್ಷರಕ್ಕೆ ಸಂಬಂಧಪಟ್ಟಿರೋ ಪದಗಳನ್ನು ಹೇಳ್ತೀನಿ, ನೀವು ಕೇಳಿಸ್ಕೊಂಡು ನನ್ನ ಜೊತೆನೇ ರಿಪೀಟ್ ಮಾಡಿ. ಕುಸುರಿ, ಗುರು, ಚುರುಮುರಿ, ಚುಟುಕು, ತುರುಬು, ಧುರೀಣ, ಡುಮುಕಿ, ಪುನುಗು, ಯುವ, ರುಜು, ಲುಂಗಿ, ಹಾವು. ಓಕೆ, ಎಲ್ಲ ಪದಗಳನ್ನು ರಿಪೀಟ್ ಮಾಡಿದ್ದೀರಾ ಅಲ್ವಾ ಮಕ್ಕಳ? Okay, very good. Pass ಮಾಡಿ ಮತ್ತೊಮ್ಮೆ ವಿಡಿಯೋನ ಪ್ಲೇ ಮಾಡಿಕೊಂಡು ಪದಗಳನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ. ಈಗ ಪುಟ ಸಂಖ್ಯೆ 12ಕ್ಕೆ ಬನ್ನಿ. ಕೊಂಬಿನ ಇಳಿ, ಗುಣಿತಾಕ್ಷರ ಕೊಂಬಿನ ಇಳಿಗೆ ಸಂಬಂಧಪಟ್ಟ ಪದಗಳನ್ನು, ಆ ಗುಣಿತಾಕ್ಷರದಿಂದ ಶುರುವಾಗೋ ಪದಗಳನ್ನು ನೋಡೋಣ. ನಾನು ಪದಗಳನ್ನು ಹೇಳ್ತೀನಿ, ನೀವು ಸಹ ನಾನು ಹೇಳಿದ ಮೇಲೆ ರಿಪೀಟ್ ಮಾಡಬೇಕು. ಕೂಸು, ಗೂಡು, ಚೂರು, ಜೂಲು, ಕಡೂರು, ತೂತು, ದೂರು, ನೂರು, ಪೂರಿ, ಯೂಪ, ರೂಪ, ಲೋನ. ಓಕೆ, ವೆರಿ ಗುಡ್ ಮಕ್ಕಳೇ, ನೀವು ರಿಪೀಟ್ ಮಾಡಿದ್ರಿ ಅಲ್ವಾ? ಈಗ ವಟ್ರಸುಳಿ, ವಟ್ರಸುಳಿಯಿಂದ ಆ ಗುಣಿತಾಕ್ಷರದಿಂದ ಶುರುವಾಗೋ ಪದಗಳನ್ನು ನೋಡೋಣ, ನೀವು ಸಹ ರಿಪೀಟ್ ಮಾಡಿ. ಕೃತಿ, ಗೃಹ, ತೃಣ, ಧೃತಿ, ನೃಪ, ಭೃಂಗ, ಮೃಡ, ವೃಥ, ಶೃಂಗ, ಸೃಜನ, ಹೃದಯ, ಘೃತ.
ಓಕೆ ಮಕ್ಕಳೇ, ಈಗ ಅಭ್ಯಾಸ ಪ್ರಶ್ನೆಗಳಿಗೆ ಹೋಗೋಣ. ಅದಕ್ಕೂ ಮೊದಲು ನೀವು ಸರಿಯಾಗಿ ಕೊಟ್ಟಿರುವ ಬಾಕ್ಸ್ನಲ್ಲಿ ಪದಗಳನ್ನು ಬರೆದಿದ್ದೀರಾ ಅಂತ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಈ ಕೆಳಗಡೆ ಅಭ್ಯಾಸ ಪ್ರಶ್ನೆಗಳಿಗೆ ಬನ್ನಿ. ಮೊದಲನೇ ಆ ಮೇನನ್ನು ನೋಡಿ, ನೀಡಿರುವ ಪದಗಳನ್ನು ಗುರುತಿಸಿ ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ನಾನು ಪದಗಳನ್ನು ಹೇಳ್ತಾ ಹೋಗ್ತೀನಿ, ನೀವು ನನ್ನ ಜೊತೆ ರಿಪೀಟ್ ಮಾಡಬೇಕು. ಕುರಿ, ಗುರಿ, ಚುರುಕು, ಕುಟುಕು, ಡುಮುಕಿ, ತುರುಸು, ನುಣುಪು, ಬುಗುರಿ, ಮುನಿ, ರುಜು, ಹುಳಿ, ಸುಗುಣ, ಭುವನ, ಖುಷಿ. ಓಕೆ ಮಕ್ಕಳ, ನೀವು ಪದಗಳನ್ನೆಲ್ಲ ರಿಪೀಟ್ ಮಾಡಿದ್ರಿ ಅಲ್ವಾ? ಹಾಗಾದರೆ ಈಗ ಮುಂದಿನ ಪುಟ ಸಂಖ್ಯೆಗೆ ಬನ್ನಿ. ಪುಟ ಸಂಖ್ಯೆ 13. ನೀಡಿರುವ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹಾಗೂ ಬರೆಯಲು ಹೇಳಿ ಅಂತ ಇದೆ ಅಲ್ವಾ? ನಾನು ಪದಗಳನ್ನು ಹೇಳ್ತೀನಿ, ನೀವು ನಂತರ ರಿಪೀಟ್ ಮಾಡಬೇಕು, ನಂತರ ಬರೀಬೇಕು. ಕೂಪ, ಗೂಡು, ಚೂಪು, ಜೂಲಿ, ತೂರು, ದೂರ, ನೂರು, ಪೂರಿ, ಮೂರುತಿ, ರೂಮು, ಲೂನ, ಶೂರ, ಹೂಡು, ಧೂಪ, ಭೂಮ, ಖೋಳ. ಓಕೆ ಮಕ್ಕಳೇ, ಇಷ್ಟು ಪದಗಳನ್ನು ನೀವು ಸಹ ನಾನು ಹೇಳಿದ ಮೇಲೆ ರಿಪೀಟ್ ಮಾಡಿದ್ದೀರಾ ಅಲ್ವಾ? ಓಕೆ, ಈಗ ಈ ಮೇನ್ನಲ್ಲಿ ನೋಡ್ಕೊಳ್ಳಿ. ಕೊಟ್ಟಿರುವ ವಾಕ್ಯಗಳನ್ನು ಓದಿಸಿ ಬರೆಯಿಸಿ ಅಂತ ಇದೆ ಅಲ್ವಾ? ಇದನ್ನು ಸಹ ನೀವು ರಿಪೀಟ್ ಮಾಡಿ. ಇಲಿಯ ಕಿವಿ ಕಿರಿದು, ಬುಗುರಿ ಗಿರಿಗಿರಿ ತಿರುಗಿತು, ಹೂಜಿಯ ನೀರು ಕುಡಿಯಿರಿ, ಫಾತಿಮಾ ಚೂಟಿ ಹುಡುಗಿ, ಕೂಸಿನ ನಗು ಕಿಲಕಿಲ, ನೃಪನ ಹೃದಯ ಡವಡವ. ಓಕೆ ಮಕ್ಕಳೇ, ನಾವು ಇಂದಿನ ತರಗತಿಯಲ್ಲಿ ಗುಣಿತಾಕ್ಷರಗಳು ಭಾಗ 2ರಲ್ಲಿ ಕೊಂಬು, ಕೊಂಬಿನಿಳಿ, ವಟ್ರಸುಳಿ ಈ ಮೂರು ಗುಣಿತಾಕ್ಷರಗಳನ್ನು ತುಂಬ ಸುಲಭವಾಗಿ ಕಲ್ತಿದ್ದೀವಿ. ನಾನು ಹೇಳಿಕೊಟ್ಟ ವಾಕ್ಯಗಳನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, ನಿಮಗೆ ಅಭ್ಯಾಸ ತುಂಬ ಸುಲಭ ಆಗುತ್ತೆ. ಓಕೆ, ಇದೇ ರೀತಿಯ ಇನ್ನಷ್ಟು ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ.